ಸ್ನೇಹಿತರೆ ನಮಸ್ಕಾರ. ಈ ಒಂದು ತರಗತಿಯೊಳಗೆ ನಾವು ಕನ್ನಡ ಕವಿಗಳ ಪರಿಚಯ ಮಾಡ್ಕೊತಾ ಇದ್ದೀವಿ. 10ನೇ ತರಗತಿ ಈಗಾಗಲೇ ಇದು ಭಾಗ 3 ಆಗಿದೆ ಸ್ನೇಹಿತರೆ. ಈಗಾಗಲೇ ಭಾಗ 1ರಲ್ಲಿ ನಾವು ಏನು ನೋಡಿದ್ದೀವಿ ಅಂತಂದರೆ ಗಮನಿಸ್ಕೋಬಹುದು. ನಮ್ಮ ಭಾಷೆ ಎಂ ಮರಿಯಪ್ಪ ಭಟ್ರ ಕುರಿತಾಗಿ ನೋಡಿದ್ದೀರಿ, ವ್ಯಾಘ್ರಗೀತೆ AN Murthy Rao ಅವರ ಕುರಿತಾಗಿ. ಆಮೇಲೆ ಭಾಗ 2ರಲ್ಲಿ ಭಾಗ್ಯಶಿಲ್ಪಿಗಳು ಎನ್ನುವಂಥ ಪಾಠದ್ದು DS Jayappa Gowda ಅವ್ರ ಬಗ್ಗೆ ಮತ್ತು ಎದೆಗೆ ಬಿದ್ದಕ್ಷರ ಎನ್ನುವಂಥ ಪಾಠದ್ದು ದೇವನೂರು ಮಹಾದೇವರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ 4 ಪಾಠಗಳು ಕಂಪ್ಲೀಟ್ ಆಗಿ ಮುಗಿದದ. ಇನ್ನು ಈ 10ನೇ ತರಗತಿ ಪ್ರಥಮ ಭಾಷೆಯೊಳಗೆ ಪದ್ಯಗಳು ಸ್ಟಾರ್ಟ್ ಆಗ್ತಾ ಇದಾವೆ, ಸಂಕಲ್ಪ ಗೀತೆ ಅನ್ನುವಂಥದ್ದು. ಹಾಗಾದರೆ ಸಂಕಲ್ಪ ಗೀತೆ ಎನ್ನುವಂತಹ ಕವಿತೆಯನ್ನು ಬರೆದವರು ಯಾರು ಅಂತ ಇಲ್ಲಿ ನೋಡೋದಾಯ್ತು ಅಂದರೆ ಸೊ ಅದು GS ಶಿವರುದ್ರಪ್ಪನವರಾಗಿರ್ತಾರೆ. GS ಶಿವರುದ್ರಪ್ಪನವರು ಮೂರನೇ ರಾಷ್ಟ್ರಕವಿಗಳು ಅನ್ನೋದು ಕೂಡ ನಿಮ್ಗೆ ನೆನ್ಪಿಟ್ಕೊಳ್ರಿ. ಸೊ ಕನ್ನಡದಲ್ಲಿ ಒಟ್ಟು ರಾಷ್ಟ್ರಕವಿ ಪ್ರಶಸ್ತಿ ವಿಜೇತರು ಎಷ್ಟು ಅಂತ ಕೇಳಿದರೆ ನಾವು ಹೇಳುವಂಥದ್ದು 3 ಜನ. ಮೊದಲದಾಗಿ ಎಂ ಗೋವಿಂದ ಪೈ ಅವರು, ಎಂ ಗೋವಿಂದ ಪೈ ಅಥವಾ ಮಂಜೇಶ್ವರ ಗೋವಿಂದ ಪೈ ಅಂತ ಕರಿತಾ ಬರ್ತೀರಿ. ಮದ್ರಾಸ್ ಸರ್ಕಾರದಿಂದ ಅವರಿಗೆ ಈ ಒಂದು ರಾಷ್ಟ್ರಕವಿ ಪ್ರಶಸ್ತಿ ಕೊಟ್ಟು ಮಾಡಲಾಗಿತ್ತು. ಇನ್ನು ಎರಡನೇದಾಗಿ ಯಾರಿಗೆ ಅಂತಂದ್ರೆ ಕುವೆಂಪು ಅವರಿಗೆ. ಕುವೆಂಪು ಅವರಿಗೆ ಮೈಸೂರು ಸರ್ಕಾರ ಕೊಟ್ಟಿರುವಂಥದ್ದು ಗಮನಿಸ್ಕೊಂತೀರಿ. ಇನ್ನು ಮೂರನೇದಾಗಿ ಅದು ನಮ್ಮ GS ಶಿವರುದ್ರಪ್ಪನವರು ಕರ್ನಾಟಕ ಸರ್ಕಾರದಿಂದ ಈ ಒಂದು ರಾಷ್ಟ್ರಕವಿ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ನೋಡಿ ಸ್ನೇಹಿತರೆ, ಕೆಲವೊಂದ್ಸರಿ ಕವಿಗಳ ಪೂರ್ಣ ಹೆಸರು ಏನು ಅಂತ ಕೂಡ ಕೇಳ್ತಾ ಇರ್ತಾನೆ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಇವರ ಪೂರ್ಣ ಹೆಸರಾಗಿರ್ತೈತಿ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ GS ಶಿವರುದ್ರಪ್ಪನವರ ಪೂರ್ಣ ಹೆಸರು. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನವರು. ಇವರು ಹುಟ್ಟಿದ್ದು ಯಾವಾಗ ಅಂತಂದ್ರೆ 1926ರಲ್ಲಿ ಜನಿಸಿರ್ತಾರೆ ಶಿಕಾರಿಪುರದೊಳಗೆ. ಇನ್ನು ಇವರ ಮರಣ ಅಂತಂದ್ರೆ 2013 ಅನ್ನೋದು ನೋಡ್ತಾ ಬರ್ತೀರಿ ಮೈಸೂರಲ್ಲಿ. ಇನ್ನು ಇವರು ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಆಧುನಿಕ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರು ಇವರಾಗಿರ್ತಾರೆ. ಹಾಗಾದರೆ ಇವ್ರದ್ದು ಒಂದು ಪ್ರಮುಖ ಕೃತಿಗಳು ಏನಿದಾವ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರೋಣ. ಇವರ ಕವನ ಸಂಕಲನಗಳು ಅಂತ ಬಂದಾಗ ಗಮನಿಸ್ಕೋಬೇಕು. ಸಾಮಗಾನ ಎಂತಕ್ಕಂಥದ್ದಾಗಿರಲಿ, ಚಲವು ಒಲವು ಇವೆಲ್ಲ ಕವನ ಸಂಕಲನಗಳು ರೀ. ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ಹೌದಾ, ಇವೆಲ್ಲವುಗಳು ಕವನ ಸಂಕಲನಗಳಾಗಿರ್ತವೆ. ಆಮೇಲೆ ಒಂದು ವಿಮರ್ಶಾತ್ಮಕ ಕೃತಿ ಇವ್ರದ್ದು ಅಂತಂದ್ರೆ ವಿಮರ್ಶೆಯ ಪೂರ್ವ ಪಶ್ಚಿಮ ಅಂತಕ್ಕಂಥದ್ದು ವಿಮರ್ಶಾತ್ಮಕ ಕೃತಿ. ಮತ್ತು ಮಾಸ್ಕೋದಲ್ಲಿ 27 ದಿನಗಳು, ಮಾಸ್ಕೋದಲ್ಲಿ 27 ದಿನಗಳು ಅನ್ನುವಂಥದ್ದು ಇವ್ರದ್ದೊಂದು ಪ್ರವಾಸ ಕಥನ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಸಿಕ್ಕದ, ನೆನ್ಪಿಟ್ಕೊಳ್ರಿ. ಮಾಸ್ಕೋದಲ್ಲಿ 27 ದಿನಗಳು ಎನ್ನುವಂಥ ಈ ಒಂದು ಪ್ರವಾಸ ಕಥನ ಇವ್ರದ್ದು ಏನಾಗದ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿಯನ್ನು ಪಡ್ಕೊಂಡದ. ಇದ್ರ ಜೊತೆಗೆ ಇವರು ಇನ್ನಿತರೆ ಪ್ರವಾಸ ಕಥನಗಳು ಅಂತ ನಾವೇನ್ರ ನೋಡೋದಾತು ಅಂದ್ರೆ ಇಂಗ್ಲೆಂಡಿನಲ್ಲಿ ಚತುರ್ಮಾಸ ಕೇಳ್ಬೋದಾಗಿರ್ತೈತಿ. ಇಂಗ್ಲೆಂಡಿನಲ್ಲಿ ಚತುರ್ಮಾಸ, ಚತುರ್ಮಾಸ ಅಂತಕ್ಕಂಥದ್ದಾಗಿರಲಿ. ನೆಕ್ಸ್ಟು ಅಮೆರಿಕದಲ್ಲಿ ಕನ್ನಡಿಗ, ಅಮೆರಿಕದಲ್ಲಿ ಕನ್ನಡಿಗ. ಓಕೆ, ನಂತರದಲ್ಲಿ ಗಂಗೆಯ ಶಿಖರಗಳಲ್ಲಿ, ಗಂಗೆಯ ಶಿಖರಗಳಲ್ಲಿ ಇವು ಇವ್ರವೇ ಪ್ರವಾಸ ಕಥನಗಳಾಗಿರ್ತವೆ, ಅದು ಗೊತ್ತಿರಲಿ. ಓಕೆ, ಇನ್ನು ಈ ಕಡೆ ಗಮನಿಸ್ಕೊಳ್ರಿ, ಸೌಂದರ್ಯ ಸಮೀಕ್ಷೆ ಅನ್ನುವಂಥ ಒಂದು ಕೃತಿ ಕೂಡ ಇವ್ರದ್ದು ಕಂಡು ಬರ್ತೈತಿ. ಸೌಂದರ್ಯ ಸಮೀಕ್ಷೆ ಎನ್ನುವಂಥದ್ದು ಗೊತ್ತಿರಲಿ, ಸೌಂದರ್ಯ ಸಮೀಕ್ಷೆ. ಇನ್ನು ಒಂದು ನೆನಪಿಟ್ಕೊಡ್ರಿ, ಕಾವ್ಯಾರ್ಥ ಚಿಂತನೆ ಎನ್ನುವಂಥ ಕೃತಿ ಏನಿದೆ ಇವ್ರದ್ದು ವಿಮರ್ಶಾತ್ಮಕ ಗದ್ಯ ಕೃತಿ ಕಾವ್ಯಾರ್ಥ ಚಿಂತನ, ವೆರಿ ವೆರಿ ಇಂಪಾರ್ಟೆಂಟು. ಇದು ಕೂಡ FDA question ಕೂಡ ಆಗಿತ್ತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಕೃತಿ. ಕುವೆಂಪು ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಒಲಿದು ಬಂದಿತ್ತು ಅಂತ ಪ್ರಶ್ನೆ, ಸಾರಿ ಕುವೆಂಪು ಅಲ್ಲ, GS ಶಿವರುದ್ರಪ್ಪನವರು. GS ಶಿವರುದ್ರಪ್ಪನವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಒಲಿದು ಬಂದಿತ್ತು ಅಂತ ಕೇಳಿದ್ರೆ ಅದು ಕಾವ್ಯಾರ್ಥ ಚಿಂತನ ಅನ್ನೋದನ್ನ ನೆನ್ಪಿಟ್ಕೊಳ್ರಿ. ಇನ್ನು ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ನೀಡಲಾಗುವಂಥ ನಾಡೋಜ ಪುರಸ್ಕಾರಕ್ಕೂ ಕೂಡ ಭಾಜನರಾಗ್ಯಾರ. ನಾಡೋಜ ಪುರಸ್ಕಾರ ಕೂಡ ಇವರು ದೊರೆತಿತ್ತು. ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳು ಇವರಿಗೆ ಗೌರವ ಡಿಲಿಟ್ ಪದವಿಯನ್ನು ನೀಡಿ ಸನ್ಮಾನಿಸಿದವ. ಅಷ್ಟೇ ಅಲ್ಲ, ನಾನಾಗಲೇ ಹೇಳಿದಂತೆ 2006ರೊಳಗೆ ಸ್ನೇಹಿತರೆ, 2006ರೊಳಗೆ ಇವರಿಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನು ಕೊಡಲಾಗಿತ್ತು. ಈವನ್ ಪಂಪ ಪ್ರಶಸ್ತಿ ಕೂಡ ಇವರು ಪಡ್ಕೊಂಡಿದ್ದಾರೆ. ಇನ್ನು 1992ರೊಳಗೆ ದಾವಣಗೆರೆಯಲ್ಲಿ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ಪಡ್ಕೊಂಡಿದ್ರು. ಓಕೆ, ಇದಿಷ್ಟು ಗೊತ್ತಿರಲಿ ಯಾರು ನಮ್ಮ GS ಶಿವರುದ್ರಪ್ಪನವರ ಕುರಿತಾಗಿ. ಇನ್ನು ನೆಕ್ಸ್ಟ್ ಬರೋದಾತು ಅಂದ್ರೆ ನಮ್ಮ ಅಂಬಿಕಾತನಯ ದತ್ತ ಎನ್ನುವಂಥ ಯಾರು ಕಾವ್ಯನಾಮದಿಂದ ಪ್ರಸಿದ್ಧರಾದಂತಹ ವರಕವಿ ದರಾ ಬೇಂದ್ರೆ. ದರಾ ಬೇಂದ್ರೆ ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತಕ್ಕಂಥದ್ದು ಗಮನಿಸ್ಕೋತೀರಿ. ಇವ್ರದ್ದು ಕಾವ್ಯನಾಮ ಬಹಳ ಇಷ್ಟ ಆಗತ್ತೆ, ಯಾಕಂದ್ರೆ ಅಂಬಿಕಾ ತನಯ ದತ್ತ, ಅಂಬಿಕೆ ಇವರ ತಾಯಿ, ತನಯ ಅಂದ್ರೆ ಮಗ, ದತ್ತ ಅಂದ್ರೆ ಇವ್ರ ಹೆಸರು ದತ್ತಾತ್ರೇಯ ಅಂತೇಳಿ. ಇದು ಪದ್ಯ 2, ಹಕ್ಕಿ ಹಾರುತ್ತಿದೆ ನೋಡಿದರ ಅಂತಕ್ಕಂಥ ಒಂದು ಪದ್ಯ ಬರುತ್ತೆ 10th ಒಳಗೆ ಪಾರ್ಟ್ 1. ಅದರಲ್ಲಿರುವಂತಹ ಪದ್ಯ ಇದನ್ನು ಬರೆದಿದ್ದು ನಮ್ಮ ದರಾ ಬೇಂದ್ರೆ. ಹುಟ್ಟಿದ್ದು 1896ರೊಳಗ ಮತ್ತು ಇವರ ಮರಣ 1981. ಪ್ರೌಢಶಾಲಾ ಅಧ್ಯಾಪಕರಾಗಿ ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಧಾರವಾಡದೊಳಗ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ನವೋದಯ ಕನ್ನಡ ಸಾಹಿತ್ಯ ಏನು ಪಂಥ ಬರುತ್ತಾ ಆ ಪಂಥದ ಪ್ರಮುಖ ಕವಿಗಳಲ್ಲಿ ಈ ನಮ್ಮ ದರಾ ಬೇಂದ್ರೆ ಕೂಡ ಒಬ್ಬರಾಗಿರ್ತಾರೆ. ಇನ್ನು ಇವ್ರದ್ದು ಇಲ್ಲಿ ಕೃತಿಗಳು ಅಂತ ನೋಡಕ್ ಹೋದ್ವಿ ಅಂದ್ರೆ ಇಲ್ಲಿ ಇನ್ನಷ್ಟು ವಿವರವಾಗಿ ನಾವು ನೋಡ್ತಾ ಬರೋಣ. ಗರಿ, ಸಖಿ ಗೀತ ಅಂತಕ್ಕಂಥದ್ದು, ಕೃಷ್ಣಕುಮಾರಿ, ಉಯ್ಯಾಲೆ, ನಾದಲೀಲೆ, ಮೇಘಧೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯದ ವಿರಾಟ್ ಸ್ವರೂಪ, ಇವೆಲ್ಲ ಅವರವೇ ಪ್ರಮುಖ ಕೃತಿಗಳು.
ನೀವು ಇವ್ರದ್ದು ಕೆಲವೊಂದಿಷ್ಟು ಕೃತಿಗಳನ್ನ ನೆನ್ಪಿಡಬೇಕು. ಜ್ಞಾನಪೀಠ ಪ್ರಶಸ್ತಿ ಅಂತ ಕೇಳಿದ್ರೆ ಅದು ನಾಲ್ಕು ತಂತಿ ಎನ್ನುವಂಥ ಕೃತಿಗೆ, ಕೇಂದ್ರ ಸಾಹಿತ್ಯ ಕೇಳಿದ್ರೆ ಅರಳು ಮರಳು ಎನ್ನುವಂತಹ ಕೃತಿಗೆ. ಅರಳು ಮರಳು ಕೇಂದ್ರ ಸಾಹಿತ್ಯ ಆಗಿರ್ತೈತಿ. ಇವ್ರದ್ದು ಕವನ ಸಂಕಲನ ರೀ. ಇನ್ನೊಂದು ಬರುತ್ತೆ ಅರಳು ಮರಳು ಅಂತೇಳಿ. ಅರಳು ಮರಳು ಇದು ಕಾದಂಬರಿ. ಅರಳು ಮರಳು ಕಾದಂಬರಿ ಯಾರ್ದು ಅಂತ ಕೇಳಿದ್ರೆ ಅದು ಅನಾ ಕೃಷ್ಣರಾಯರು. ಅನಾ ಕೃಷ್ಣರಾಯರದು ಅರಳು ಮರಳು ಕಾದಂಬರಿ. ಇನ್ನು ಇವ್ರದ್ದು ಅರಳು ಮರಳು ಕವನ ಸಂಕಲನ ಆಗಿರ್ತೈತಿ. ಇನ್ನು ಇವ್ರದ್ದು ಲಾಸ್ಟ್ ಟೈಮ್ ನೀವು I think V ಒಳಗಾಗಿರ್ಬೇಕ್ರಿ, ಕನ್ನಡ ಕನ್ನಡದಾಗ ಕೇಳಿದ್ದ. ಇವ್ರದ್ದು ಶಿವಮೊಗ್ಗದಲ್ಲಿ ಸಮಾವೇಶಗೊಂಡಂತಹ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ 1943 ಅದು ಕೂಡ ಗೊತ್ತಿರಲಿ. ಇವ್ರ ಬಗ್ಗೆ ಒಂಚೂರು ನಾವು ವಿಸ್ತೃತವಾಗಿ ನೋಡ್ತಾ ಬರೋಣ, ಇಲ್ಲಿ ಗಮನಿಸ್ಕೊಳ್ರಿ. ಯಾಕಂದ್ರೆ ಅಪ್ಕಮಿಂಗ್ ಎಕ್ಸಾಮ್ಗಳಿಗೆ ಇಂಪಾರ್ಟೆಂಟು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಧಾರವಾಡದ ಸಾಧನಕೆರೆ ಇವರ ಸ್ಥಳ. ಈಗಲೂ ಕೂಡ ಇವರ ಮನೆಯನ್ನು ಒಂದು ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಲಾಗ್ಯದ. ಅವರ ಉಪಯೋಗಿಸಂಥ ವಸ್ತುಗಳು ಮತ್ತು ಕೃತಿಗಳ ಬಗ್ಗೆ ಎಲ್ಲ ತಿಳ್ಕೊಬಹುದು. ಧಾರವಾಡಕ್ಕೆ ಹೋದಾಗ, ಸಾಧನಕೆರೆಗೆ ಹೋದರೆ ಅಲ್ಲಿ ಗಮನಿಸ್ಕೊಳ್ಳಿ. ತಂದೆಯ ರಾಮಚಂದ್ರ ಮತ್ತು ತಾಯಿ ಅಂಬಿಕಾ, ಕಾವ್ಯನಾಮ ಅಂಬಿಕಾ ತನಯ ದತ್ತ. ಇನ್ನು ಗೆಳೆಯರ ಗುಂಪು ಎನ್ನುವಂಥ ಒಂದು ಸಂಘ ಸಂಸ್ಥೆಯನ್ನು ಕೂಡ ಕಟ್ಟಿದ್ರು. ಜಯ ಕರ್ನಾಟಕ ಅಂತಕ್ಕಂಥ ಮಾಸಪತ್ರಿಕೆಯನ್ನು ಕೂಡ ನಡೆಸ್ತಾ ಇದ್ರು ಅವರಾಗ. ಜಯ ಕರ್ನಾಟಕ ಇವರು ನಡೆಸ್ತಾ ಇದ್ದಂಥ ಒಂದು ಮಾಸಪತ್ರಿಕೆ ಆಗಿತ್ತು. ಆಡು ಭಾಷೆಯೊಳಗೆ ಹಲವು ಪ್ರಮುಖ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇನ್ನು ಇವ್ರದ್ದು ಏಳು ಚಿನ್ನ ಬೆಳಗಾಯಿತು ಅಣ್ಣ ಮೂಡಲವು ತೆರೆ ಕಣ್ಣ ಅಂತ ಒಂದು ಪದ್ಯ ಬರುತ್ತೆ ರೀ. PUC ಒಳಗಿದೆ, ಸೆಕೆಂಡ್ ಲ್ಯಾಂಗ್ವೇಜ್ ಒಳಗು 9th 10th ಒಳಗಿರ್ಬೇಕು ನೋಡ್ರಿ. ಆ ಪದ್ಯ ಸಾನೆಟ್ನ ಪದ್ಯ. ಇಲ್ಲಿ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ರಿ, it's very very important. Krishna Kumari ಇವರ ಮೊಟ್ಟ ಮೊದಲ ಕವನ ರೀ. ವಾರ್ಧಕ ಷಟ್ಪದಿ ಒಳಗೈತಿ ಇದು ಕವನ ಕೃಷ್ಣಕುಮಾರಿ. ಆದರೆ ಇವ್ರದ್ದು ಪ್ರಥಮ ಕವನ ಸಂಕಲನ ಕೇಳಿದ್ರೆ ಗರಿ ಹೇಳ್ರಿ. ಕವನ ಅಂದ್ರೆ ಹಾಡು, ಇವರು ಬರೆದಂಥ ಮೊದಲ ಹಾಡು ಅಥವಾ ಕವನ ಕೃಷ್ಣಕುಮಾರಿ. ಆ ಕವನಗಳ ಸಂಕಲನ ಕೃತಿ ಗರಿ ಆಗಿರ್ತತಿ, ಗರಿ. ಮೇಘಧೂತ ಕಾಳಿದಾಸನ ಕಾವ್ಯದ ಅನುವಾದಿತ ಕೃತಿ. ಆಮೇಲೆ ನಾದಲೀಲೆ, ಹಾಡು ಪಾಡು ಎನ್ನುವುದು ಇವರದ ಒಂದು ಶೋಕಗೀತೆ, ಹಾಡು ಪಾಡು ಶೋಕಗೀತೆ. ಗಂಗಾವತರಣ, ಅರಳು ಮರಳು ಎನ್ನುವಂಥ ಕೃತಿ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ. ನಾಲ್ಕು ತಂತಿ ಎನ್ನುವಂಥದ್ದು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕೃತಿ, ಜ್ಞಾನಪೀಠ. ವಿನಯ, ಉಯ್ಯಾಲೆ ಕವನ ಸಂಕಲನ, ಒಲವೇ ನನ್ನ ಬದುಕು, ಹೀಗೆ ಹಲವು ಒಂದು ಕವಿತೆಗಳನ್ನು ಬರಿತಾ ಬರ್ತಾರ. ಹೃದಯ ಸಮುದ್ರ ಇದು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ. ಯಕ್ಷ ಯಕ್ಷಿ ಅಂತ ಬರುತ್ತ, ತಾಲಕ್ಕೆಣೆ ಅಂತಕ್ಕಂಥವುಗಳು, ಇವೆಲ್ಲ ಇವರವೇ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ.
ಇನ್ನು ಇವ್ರದ್ದು ನಾಟಕಗಳು ಅಂತ ಬಂದಾಗ ಗಮನಿಸ್ಕೊಳ್ಳಿ, ತಿರುಕನ್ನ ಪಿಡುಗು, ತಿರುಕನ್ನ ಪಿಡುಗು ಉದ್ಧಾರ, ತಿರುಕನ ಪಿಡುಗು ಉದ್ಧಾರ, ನಗೆ ಹೊಗೆ ಹುಚ್ಚಾಟಗಳು ಎಲ್ಲಾಗಿರ್ತವ. ಅಸಂಗತ ನಾಟಕ, ಅಸಂಗತ ನಾಟಕಗಳು ಅಂದ್ರೆ ಸಾಯೋ ಆಟ, ಸಾಯೋ ಆಟ, ದೆವ್ವದ ಮನೆ ಮತ್ತು ಹೊಸ ಸಂಸಾರ ಅಂತಕ್ಕಂಥದ್ದು ನೋಡ್ರಿ. ತಿರುಕನ ಪಿಡುಗು ಇವ್ರ ನಾಟಕ, ತಿರುಕನ ಕನಸು ಅಂತ ಬಂದ್ರೆ ಮುಪ್ಪಿನ ಷಡಕ್ಷರಿದಾಗಿರ್ತೈತಿ, ಗೊತ್ತಿರಲಿ. ಇನ್ನು ಇವ್ರದ್ದು ಕಥಾ ಸಂಕಲನಗಳನ್ನ ನೆನ್ಪಿಟ್ಟುಕೊಡ್ರಿ, ಯಾವ್ದು ಇಂಪಾರ್ಟೆಂಟ್ ಅದನ್ನಷ್ಟೇ ನೋಡ್ತಾ ಬನ್ರಿ, ಮರಾಠಿ ಕೃತಿಗಳನ್ನ ನೀನು ಕೇಳಂಗಿಲ್ಲ. ನಿರಾಭರಣ ಸುಂದರಿ ಒಂದು ಕಥಾ ಸಂಕಲನ, ಮಾತೆಲ್ಲ ಜ್ಯೋತಿ ಮತ್ತು ನಿರಾಭರಣ ಸುಂದರಿ ಇವರ ಕಥಾ ಸಂಕಲನಗಳಾಗಿರ್ತಾವ. ಓಕೆ, ಇನ್ನು ವಿಮರ್ಶಾತ್ಮಕ ಕೃತಿಗಳು ಅಂತ ನೋಡಕ್ ಹೋದ್ರಿ ಅಂದ್ರೆ ಸಾಹಿತ್ಯ ಮತ್ತು ವಿಮರ್ಶೆ, ಸಾಹಿತ್ಯ ಸಂಶೋಧನೆ, ವಿಚಾರ ಮಂಜರಿ, ವಿಚಾರ ಮಂಜರಿ, ಕನ್ನಡ ಸಾಹಿತ್ಯದ ನಾಲ್ಕು ರತ್ನಗಳು, ಮತಧರ್ಮ ಮತ್ತು ಆಧುನಿಕ ಮಾನವ ಅಂತಕ್ಕಂಥದ್ದಾಗ್ಯದ. ಓಕೆ, ಇನ್ನು ಸಂಪಾದನೆ, ಅನುವಾದ ಕೃತಿಗಳು, ಇಂಗ್ಲೀಷ್ ಕೃತಿಗಳು ಬಿಡ್ರಿ, ಇಂಗ್ಲೀಷ್ನಲ್ಲೂ ಕೂಡ ಬರ್ದಾರ. The theory of immortality, spring fire ಅಂಥೇಳಿ. ಇನ್ನು ವೆರಿ ಇಂಪಾರ್ಟೆಂಟ್ ಅಂದ್ರೆ ನೀವು ನೆನಪಿಡಬೇಕಾಗಿದ್ದು ಇವರು ಎರಡು ಆತ್ಮಕಥನಗಳು. ಒಂದು ನಡೆದು ಬಂದ ದಾರಿ, ಗೋಪಾಲಕೃಷ್ಣ ಅಡಿಗರದು ಒಂದು ಬರ್ತೈತಿ ನಡೆದು ಬಂದ ದಾರಿ, ನವ್ಯ ಸಾಹಿತ್ಯಕ್ಕೆ ಪ್ರೇರಣೆ ಕೊಟ್ಟಂಥ ಕೃತಿ ಅದು. ಇವ್ರದ್ದು ನಡೆದು ಬಂದ ದಾರಿ ಆತ್ಮಕಥನ, ಮತ್ತು ಇನ್ನೊಂದು ಚತುರ್ಮುಖ ರೀ. ಚತುರ್ಮುಖ ಮತ್ತು ನಡೆದು ಬಂದ ದಾರಿ ಎರಡು ಕೂಡ ಇವ್ರವೇ ಆತ್ಮಕಥನಗಳಾಗಿರ್ತಾವ, ಗೊತ್ತಿರಲಿ ಸ್ನೇಹಿತರೆ. ಇನ್ನು ಇವರಿಗೆ ಕನ್ನಡದ ವರಕವಿ ಅಂತ ಕರೀಲಾಗ್ತತಿ. 1973ರೊಳಗ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡ್ರು ನಾಲ್ಕು ತಂತಿ ಎನ್ನುವಂಥ ಕೃತಿಗೆ. ಅರಳು ಮರಳು ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1959ರಲ್ಲಿ ಒಲಿದು ಬಂದಿತ್ತು. ಓಕೆ, ಸೊ ಇದು ಇಂಪಾರ್ಟೆಂಟ್. ಇನ್ನು ಉಳಿದಿದ್ದು ಅಷ್ಟಾಗೆಲ್ಲ ಕೇಳಂಗಿಲ್ಲ. ಪದ್ಮಶ್ರೀ ಪ್ರಶಸ್ತಿ 1968ರೊಳಗೆ ಪಡ್ಕೊಂಡಿರ್ತಾರೆ ನೋಡ್ರಿ. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತಕ್ಕಂಥದ್ರ ಕುರಿತಾಗಿ ಒಂದು ಬಹು ಸೊಗಸಾದ ಹಾಡನ್ನ ಇವರು ಹೇಳ್ತಾ ಬರ್ತಾರ. ಇನ್ನು ಇವರನ್ನ ಶಬ್ದ ಗಾರುಡಿಗ ಅಂತ ಕೂಡ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಯಾರನ್ನ ಶಬ್ದ ಗಾರುಡಿಗ ಅಂತ ಕರೀಲಾಗದಂತ ಕೇಳಿದ್ರೆ ಅದು ದರಾ ಬೇಂದ್ರೆ, ದರಾ ಬೇಂದ್ರೆ. ಓಕೆ, ಇದು ಒಂಚೂರು ಎಕ್ಸ್ಟ್ರಾ ಮಾಹಿತಿ ನಮ್ಮ ಬೇಂದ್ರೆ ತಾತನ ಕುರಿತಾಗಿ, ಯಾಕಂದ್ರೆ ಎಕ್ಸಾಮ್ಗಳಲ್ಲಿ ಇಂಥವುಗಳನ್ನು ಕೂಡ ಕೇಳ್ತಿರ್ತಾನೆ. ಹಾಗಾಗಿ ರೀ I hope ಇಷ್ಟ ಆಯ್ತು ಅನ್ಕೊಂತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಕವಿಗಳ ವಿಚಾರವನ್ನು ನೋಡ್ತಾ ಬರ್ತೀನಿ, ಹೇಳ್ತಾ ಬರ್ತೀನಿ. Thank you, ಧನ್ಯವಾದ ಸ್ನೇಹಿತರೆ.